ಏನಾಗಿಲ್ಲ, ನೀವೆಲ್ಲ ಯಾಕೆ ಬಂದ್ರಿ?
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ಮಕರ ಸಂಕ್ರಮಣ, ಸೂರ್ಯ ತನ್ನ ಪಥ ಬದಲಿಸ್ತಾನೆ. ಇವತ್ತು ಒಟ್ಟಾರೆ ಒಂದು ಕಾರಿನ ಅಪಘಾತದ ದೃಶ್ಯ ನೋಡಿದ್ರೆ ಏನಾಗೈತಿ ಆಂಬಲ್ ಅಂತ ಅಂಜ್ಬೇಕು. ಆದರೆ ನಿನ್ನೆ ರಾತ್ರಿ ಬೆಂಗಳೂರಿನಿಂದ ಹೊಂಟ ಬೆಳಗಾವಿಗೆ ಬರೋತ್ನ ಕಿತ್ತೂರು ಹತ್ತಿರ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವ್ರಿಗೆ ಯಾವುದೇ ಜೀವಾಪಾಯ ಇಲ್ಲದನ ಸುರಳಿತವಾಗಿ ಮನೆಯೊಳಗೆ ವಿಶ್ರಾಂತಿ ಪಡೆಯತ್ತಾರೆ. ಅವರ ಮಗ ಇವತ್ತು ಮೃಣಾಲ ಮಾತಾಡಿ ಅವರ ತಾಯಿಗೆ ಮತ್ತು ಮಾವರಿಗೆ ಯಾವುದೇ ಗಂಭೀರವಾದ ಯಾವುದೇ ಗಾಯಗಳಿಲ್ಲ, ಏನೂ ಇಲ್ಲ, ಆರಾಮಣ್ಣ ಅದಾರ. ಅದಕ್ಕೆ ಈ ನಿಮ್ಮ ಮತಕ್ಷೇತ್ರದ ಮತ್ತು ರಾಜ್ಯದ ಅವರ ಅಭಿಮಾನಿಗಳ ಆಶೀರ್ವಾದ, ಮನೆದೇವರ ಆಶೀರ್ವಾದದಿಂದ ಅವ್ರಿಗೆ ಏನೂ ಆಗಿಲ್ಲ ಅಂತೇಳಿ ಅವ್ರು ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳ್ತಾವು. ಯಾರೂ ಅವರ ಅಭಿಮಾನಿಗಳು, ರಾಜ್ಯದ ಜನ ಭಯಪಡುವ ಅಗತ್ಯ ಇಲ್ಲ ಅಂತ ಅವ್ರು ಹೇಳಿದ್ದನ್ನ ಮತ್ತೊಮ್ಮೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಅಂದರೆ ಸ್ವಲ್ಪ ಹಿಂದೆ ಬ್ಯಾಕ್ ಬೋನ್ಗೆ ಒಂದು ಎರಡು ಮೂರು ಮೈನ್ಯೂಟ್ ಫ್ರಾಕ್ಚರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ತಪ್ಕೊಂಡಿದ್ದಾರೆ ಅಂತ ಹೇಳಿ.
ಬೈ ರೋಡ್ ಬರ್ತಾ ಇದ್ರೆ ಎಲ್ಲಿ?
ಹೌದು, ನಿನ್ನೆ ಬ ಸಿ ಎಲ್ ಪಿ ಮೀಟಿಂಗ್ ಮುಗಿಸ್ಮೇಲೆ ಇವತ್ತು ಬೆಳಗ್ಗೆ ಫ್ಲೈಟಿಗೆ ಬರಬೇಕಾಗಿತ್ತು ಅವರು. ಆದರೆ ಅರ್ಲಿ ಮಾರ್ನಿಂಗ್ ಒಂದು ಎರಡು ಮೂರು ಇಂಪಾರ್ಟೆಂಟ್ ಕ್ಷೇತ್ರದಲ್ಲಿ ಕೆಲಸ ಇದ್ದ ಮೇರೆಗೆ ಬೈ ರೋಡ್ ಬಂದರು.
ಜಿ ಪರಮೇಶ್ವರ್ ಮಾತಾಡಿ ಸರ್. ಜಿ ಪರಮೇಶ್ವರ್ ಮಾತಾಡಿ. ಜಿ ಪರಮೇಶ್ವರ್ ಮಾತಾಡ್ತಾರೆ. ಹ್ಮ್. ಆ, ಬಹಳಷ್ಟು ಏನಂತಾರೆ ಅಭಿಮಾನಿಗಳು, ಅವರ ಫಾಲೋವರ್ಸ್, ತಾವು ಏನು ಹೇಳ್ಬೇಕು
ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಆ, ದೇವರ ಆಶೀರ್ವಾದ ಮೇಲೆ ಏನು ದೊಡ್ಡದೇನು ಏನು ಗಾಯ ಆಗಿಲ್ಲ.
ಹ್ಮ್. ಹಾಸ್ಪಿಟಲ್. ಹ್ಮ್.
ದೇವ ಕ್ಷೇತ್ರದ ಜನರು, ರಾಜ್ಯದ ಜನರ ಒಂದು ಒಂದು ಆಶೀರ್ವಾದ ಇದ್ದಿದ್ರಿಂದ ದೊಡ್ಡ ಅಪಘಾತದಿಂದ ಪಾರಾಗಿದೆ.
ಈಗ ಗೃಹ ಸಚಿವರು ಕೂಡ ತಮ್ಮ ಜೊತೆ.